Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಸಚ್ಚಿದಾನಂದ ಸಾಯಿನಾಥರ ಆಶೀರ್ವಾದ ಈ ಮುಖಾಂತರ ಸಿಗಲಿ ಅಂತಂದ್ಬಿಟ್ಟು ಈ ದಿನ ಬಾಬಾ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನ ಕೇಳೋಣ. ಬಾಬಾ ಹೇಳ್ತಾ ಇದ್ದಾರೆ, ಮಗು ನನ್ನ ಸನ್ನಿಧಾನಕ್ಕೆ ಬಂದಾಗ ನನ್ನ ಕಣ್ಣುಗಳನ್ನು ಎರಡು ನಿಮಿಷ ನೋಡುತ್ತಾ ಇರು ಮಗು, ನಿನಗೆ ಎಲ್ಲ ಕಷ್ಟಗಳು ಹೋಗುತ್ತೆ, ನಿನ್ನ ಕಣ್ಣೀರನ್ನು ನಾನು ಒರೆಸುತ್ತೇನೆ ಮಗು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಶಿರಡಿಯಲ್ಲಿ ನಾವು ದೇವಸ್ಥಾನದಲ್ಲಿ ನೋಡಿದಾಗ ಈ ರೀತಿ ಕಣ್ಣನ್ನು ಪ್ರೇಮ್ ಮಾಡಿ ಅಲ್ಲಲ್ಲಿ ದೊಡ್ಡ ಫೋಟೋಗಳನ್ನ ಇಟ್ಟಿರ್ತಾರೆ ಸ್ನೇಹಿತರೆ. ಹಾಗೆ ಕೆಲವೊಂದು ಬಾಬಾರವರ ಸನ್ನಿಧಾನಕ್ಕೆ ಹೋದಾಗ ನೀವು ಅಲ್ಲಿ ಕೂಡ ನೋಡಬಹುದು, ಫೋಟೋ ಅಂದರೆ ಕಣ್ಣುಗಳನ್ನು ಒಂದು ಪ್ರೇಮ್ ಮಾಡಿ ಇಟ್ಟಿರ್ತಾರೆ. ಯಾರು ಒಂದು ಹತ್ತು ಹದಿನೈದು ನಿಮಿಷ ಅಥವಾ ನಿಮ್ಮ ಸಮಯ ಎಷ್ಟಿರುತ್ತೋ, ನಿಮಗೆ ಎಷ್ಟೊತ್ತು ನೋಡಬೇಕು ಬಾಬಾರವರ ಕಣ್ಣು ಅಂತ ನಿಮಗೆ ಇಷ್ಟ ಆಗುತ್ತೋ ಅಷ್ಟು ನಿಮಿಷ ನೀವು ಕಣ್ಣನ್ನು ನೋಡುತ್ತಾ ನಿಮ್ಮ ಒಂದು ಈ ಮಾತನ್ನು ಹೇಳ್ಕೊಳ್ಳಿ ಅಂತಂದ್ಬಿಟ್ಟು ಬಾಬಾನೇ ತಿಳಿಸಿಕೊಟ್ಟಿರುವ ಒಂದು ಮಾತು ಸ್ನೇಹಿತರೆ. ಶಿರಡಿಯಲ್ಲಿ ಒಬ್ಬ ತಾಯಿ, ಅಂದರೆ ಆ ತಾಯಿಗೆ ಬೇರೆ ಕೆಲಸ ಏನು ಮಾಡೋದಕ್ಕೆ ಬರ್ತಾ ಇರೋದಿಲ್ಲ, ಬಾಬಾರವರ ಒಂದು ವಿಗ್ರಹಗಳನ್ನು ಮಾಡ್ತಾ ಇದ್ಲು ಪ್ರತಿನಿತ್ಯ, ಚಿಕ್ಕ ಚಿಕ್ಕದು ಪುಟ್ಟ ಪುಟ್ಟದ್ದು ಮಾಡಿ ಅದನ್ನು ವ್ಯಾಪಾರ ಮಾಡಿ ನನ್ನ ಜೀವನೋಪಾಯಕ್ಕೆ ಮಾಡೋಣ ಅಂತಂದ್ಬಿಟ್ಟು. ಬೇರೆ ಕೆಲಸ ಎಲ್ಲ ಗೊತ್ತಿರೋದಿಲ್ಲ, ಆದರೆ ಪಾಪ ಎಷ್ಟೇ ಕಷ್ಟಪಟ್ಟು ಮಾಡ್ತಾ ಇದ್ದರೂ ಕೂಡ ಆ ತಾಯಿ ಹತ್ರ ಸೇಲ್ ಆಗ್ತಾ ಇರೋದಿಲ್ಲ ಸ್ನೇಹಿತರೆ. ಒಂದೋ ಎರಡೋ ಈ ರೀತಿ ಆಗ್ತಾ ಇತ್ತು. ಅಷ್ಟಾದ್ರೇ ಆ ತಾಯಿಗೆ ಜೀವನ ನಡೀಲೇಬೇಕಾಗಿತ್ತು. ಅದರಿಂದನೇ ಜೀವನ ಇರೋದ್ರಿಂದ ತುಂಬ ಕಷ್ಟ ಬೇರೆ ಆಗ್ತಾಯಿತ್ತು. ಇಬ್ಬರು ಮಕ್ಕಳು ಬೇರೆ ಇದ್ದಾರೆ, ಮಕ್ಕಳನ್ನ ನೋಡ್ಕೊಳ್ಬೇಕು. ಹಾಗೆ ಅವರ ಗಂಡ ತುಂಬ ಕುಡುಕ, ಇಪ್ಪತ್ನಾಲ್ಕು ಗಂಟೆನೂ ಕುಡಿತಾ ಜೀವನ ಮಾಡ್ತಾಯಿದ್ನು. ಈ ತಾಯಿ ಹತ್ರ ಇರೋ ಬರೋ ದುಡ್ಡೆಲ್ಲ ಕಿತ್ಕೊಂಡು ಕು ಕುಡಿಯೋದಕ್ಕೆ ಅಂತ ಇಟ್ಕೊಳ್ತಾ ಇದ್ನು. ಈ ರೀತಿ ಯಥಾವತ್ತಾಗಿ ಪ್ರತಿನಿತ್ಯ ಆ ತಾಯಿಗೆ ಇದೇ ಒಂದು ನರಕ ಆಗಿಬಿಟ್ಟಿತ್ತು. ಯಾವಾಗ್ಲೂ ಬಾಬಾರ ವಿಗ್ರಹಗಳೇ ಮಾಡ್ತಾ ಬಾಬಾರವರ ಮೇಲೆ ಅಷ್ಟೊಂದು ಆಸೆ ಇಟ್ಟು ಆ ತಾಯಿ ಯಾವಾಗಲೂ ಈ ಥರ ಮಾಡ್ತಾಯಿದ್ರೆ ಆ ತಾಯಿಗೆ ಅಷ್ಟೊಂದು ಪರೀಕ್ಷೆಗಳು ಯಾವಾಗಲೂ ನಡೀತಾನೇ ಇತ್ತಂತೆ. ಆಗ ಒಂದು ದಿನ ಇದ್ದಕ್ಕಿದ್ದಂಗೆ ಯಾರೋ ಬಂದುಬಿಟ್ಟು ಒಂದು ಐವತ್ತ ನೂರೋ ನನಗೆ ದೊಡ್ಡ ದೊಡ್ಡ ವಿಗ್ರಹಗಳು ಬೇಕು ತಾಯಿ, ಬೇಗ ಮಾಡಿಕೊಡ್ತೀರಾ ಅಂತ ಹೇಳಿದ್ದಕ್ಕೆ ಆಯಿತು, ಇಲ್ಲ ಅಂತ ಹೇಳೋದೇ ಇಲ್ಲ. ಅಂದರೆ ಆ ಯಮ್ಮನಿಗೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ವಿಗ್ರಹಗಳು ಮಾಡಿ ಅಭ್ಯಾಸ ಇತ್ತು. ಆದರೂ ಕೂಡ ದೇವ್ರ ಮೇಲೆ ಭಾರ ಹಾಕಿ ದೇವ್ರ ಮೇಲೆ ಅಪಾರವಾದ ಒಂದು ಪ್ರೀತಿ ಇರೋದ್ರಿಂದ ನಾನು ಮಾಡೇ ಮಾಡ್ತೀನಿ ಈ ರೀತಿ ಅಂತಂದ್ಬಿಟ್ಟು ಕೇಳಿಕೊಂಡು, ಸರಿ ನಾನು ಮಾಡಿಕೊಡ್ತೀನಿ, ಸ್ವಲ್ಪ ಸಮಯ ಕೊಡಿ ಅಂತ ಹೇಳಿಬಿಟ್ಟು ಇರೋ ಬರೋ ದುಡ್ಡೆಲ್ಲ ಅದ್ರ ಮೇಲೆ ಹಾಕಿಬಿಟ್ಟು ಮಾಡಿದಾಗ ಅವರ ಯಜಮಾನ್ರಿಗೂ ಮೊದಲೇ ಕುಡುಕ, ಇರೋ ಬರೋ ಕಾಸು ಕಿತ್ಕೊಳ್ತಾ ಇದ್ದ. ಆಗ ಆ ದಿನ ಬಂದು, ಏನು ನೀನು ಈ ಥರ ಎಲ್ಲ ಮಾಡ್ತಾಯಿದ್ದೀಯ, ನನಗೆ ಕುಡಿಯೋದಕ್ಕೆ ಕಾಸು ಕೊಡ್ತೀರಾ, ನೀನು ಎಲ್ಲ ಖರ್ಚು ಇದ್ರ ಮೇಲೆ ಮಾಡ್ತಾಯಿದ್ರೆ ಅವನು ಯಾರು ತಗೊಳೋದಕ್ಕೆ ಬರ್ತಾ ಇದ್ದಾನಾ ಅಂತಂದ್ಬಿಟ್ಟು ಮನೆಯಲ್ಲಿ ಜಗಳ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ವಿಗ್ರಹಗಳನ್ನು ಕಾಲಲ್ಲಿ ಒದೆಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಕಾಲು ಎತ್ತು ಬಿಡ್ತಾನೆ ಸ್ನೇಹಿತರೆ. ಆ ಕಾಲು ಎತ್ತಿದಾಗ ಕೈ ಕಾಲು ಎಲ್ಲ ಬಿದ್ದೋಗಿರೋ ಥರ ಒಂದು ಆ ಶಕ್ತಿಯನ್ನು ಕಳೆದುಕೊಂಡು ಕೆಳಗಡೆ ಬಿದ್ದೋಗ್ತಾನೆ. ಆಗ ಬಾಬಾರವರೇ ಸ್ವತಃ ಆ ವಿಗ್ರಹದಿಂದ ಮಾತಾಡ್ತಾರೆ, ಮಗು ನೀನು ಇಷ್ಟೆಲ್ಲ ದುರಹಂಕಾರ ಬೇಡ ಮಗು, ಆ ತಾಯಿಗೆ ಏನು ವ್ಯಾಪಾರ ಆಗ್ತಾ ಇರಲಿಲ್ಲ, ಆ ತಾಯಿ ಅಷ್ಟೆಲ್ಲ ಗೋಳಾಡುವಾಗ ಅದನ್ನು ನಾನು ಬೇರೆ ರೂಪದಲ್ಲಿ ಬಂದು ನಾನು ತಗೊಳ್ತೀನಿ ಅನ್ನುವ ರೂಪದಲ್ಲಿ ಬಂದು ತಿಳಿಸಿದ್ದೆ ಅಂತಂದ್ಬಿಟ್ಟು ತಿಳಿಸಿದಾಗ ಆಗ ಅವನಿಗೆ ಒಂದು ಆಶ್ಚರ್ಯ ಆಗುತ್ತೆ. ಆಗಿಂದ ಕುಡಿಯೋದು ಬಿಟ್ಟು ತುಂಬ ಭಕ್ತಿಯಿಂದ ಬಾಬಾರವರ ಪಾದಗಳಿಗೆ ನಮಸ್ಕಾರ ಮಾಡಿ, ಬಾಬಾ ನಾನು ಇಷ್ಟು ವರ್ಷ ಸಮಯನ ವ್ಯರ್ಥ ಮಾಡಿದೆ, ನನಗೆ ಗೊತ್ತಿಲ್ಲದೆ ಎಷ್ಟೋ ದುರಹಂಕಾರದಿಂದ ನಡ್ಕೊಂಡೆ ಅಂತಂದ್ಬಿಟ್ಟು ತುಂಬ ಪ್ರಾಮಾಣಿಕವಾಗಿ ಕುಡಿಯೋದನ್ನೆಲ್ಲ ಬಿಟ್ಟು ಮನೆ ಮಕ್ಕಳು ಅಂತೆಲ್ಲ ಚೆನ್ನಾಗಿ ಜವಾಬ್ದಾರಿಯಿಂದ ನೋಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ತಾಯಿ ವಿಗ್ರಹಗಳನ್ನು ಮಾಡ್ತಾ ಇದ್ಲಲ್ವ, ಎಷ್ಟು ಸೇಲ್ ಆಗ್ತಾ ಇತ್ತು. ಆ ಒಂದು ವಿಗ್ರಹಗಳನ್ನೇ, ಅಂದರೆ ಬಾಬಾರ ವಿಗ್ರಹಗಳನ್ನು ಪ್ರತಿನಿತ್ಯ ಮಾಡುವಾಗ ಆ ಕಣ್ಣುಗಳಿಗೆ ಜೀವ ತುಂಬಬೇಕಲ್ವ, ಆ ತುಂಬುವಾಗ ಪ್ರತಿನಿತ್ಯ ಹೇಳ್ತಾ ಇದ್ಲಂತೆ ಒಂದು ಮಾತು. ಆ ಮಾತೇ ಬಾಬಾ ತಿಳಿಸಿದಂಥದ್ದು. ಈಗ ನಾವು ಎಲ್ಲ ನಮ್ಮ ತಾಯಂದಿರ ಒಡಿಲಲ್ಲೇ ಬೆಳೆದು ಬಂದಂಥವರು ಅಲ್ವಾ, ಆಗ ನಮಗೆ ಅದರಷ್ಟು ಸೇಫ್ಟಿ ಇನ್ನೊಂದಿಲ್ಲ. ನಮಗೆ ಎಷ್ಟು ಪ್ರೀತಿಯಿಂದ ನಾವು ಇರ್ತೀವಿ ನಮ್ಮ ತಾಯಿ ಜೊತೆ, ಅದೇ ಥರ ನಮಗೆ ಕಣ್ಣುಗಳಲ್ಲಿ ಇಟ್ಟು ನಾನು ನೋಡ್ಕೊಳ್ತೀನಿ ನಿಮ್ಮನ್ನು, ನೀವೆಲ್ಲ ನನ್ನ ಮಕ್ಕಳು, ನೀವು ಪ್ರೀತಿಯಿಂದ ನನ್ನ ಕಣ್ಣುಗಳನ್ನು ಎರಡು ನಿಮಿಷ ನೋಡಿ, ಆ ಎರಡು ನಿಮಿಷ ನೋಡಿದಾಗ ನಿನ್ನ ಎಲ್ಲ ಕಷ್ಟಗಳು ನಾನು ತಗೊಳ್ತೀನಿ, ನಿನ್ನ ನಿನ್ನ ಜೀವನದಲ್ಲಿ ಸುಖ ಶಾಂತಿ ಎಲ್ಲ ನಾನು ತುಂಬುತ್ತೀನಿ ಅಂತಂದ್ಬಿಟ್ಟು ಬಾಬಾ ನಮಗೆ ತಿಳಿಸಿಕೊಟ್ಟಂಥ ಒಂದು ಮಾತು ಸ್ನೇಹಿತರೆ. ಈ ಮಾತನ್ನು ಯಾರು ಫಾಲೋ ಮಾಡ್ತಾರೆ, ನಿಮ್ಮ ಮನೆಗಳಲ್ಲಿ ಏನಾದರೂ ಫೋಟೋ ವಿಗ್ರಹ ಏನೇ ಇರಲಿ, ಒಂದು ಎರಡು ನಿಮಿಷ ನೀವು ಸುಮ್ಮನೆ ಕುತ್ಕೊಂಡು, ಇಲ್ಲಾಂದರೆ ನಾನು ಇದರಲ್ಲೇ ತೋರಿಸಿದ್ದೀನಿ ಬಾಬಾರವರ ಕಣ್ಣುಗಳು, ಆ ಕಣ್ಣುಗಳನ್ನು ನೋಡುತ್ತಾ ಬಾಬಾ ನೀನಂದರೆ ನನಗೆ ತುಂಬ ಅಪಾರವಾದ ಪ್ರೀತಿ ಭಕ್ತಿ ಎಲ್ಲ ಇದೆ, ನನ್ನ ಕಷ್ಟಗಳೆಲ್ಲ ನಿನಗೆ ತಿಳಿದಿದೆ, ನಿನ್ನ ಮಗು ನಾನು, ನನ್ನ ಕಷ್ಟಗಳನ್ನೆಲ್ಲ ನೀನು ಅರೆತಿರುವೆ ಬಾಬಾ, ನೀನು ನನ್ನನ್ನು ಯಾವ ದಾರಿಯಲ್ಲಿ ನಡೆಸಿಕೊಂಡು ಹೋಗುತ್ತೀಯೋ ನಡೆಸಿಕೊಂಡು ಹೋಗು, ಅದರ ಜೊತೆ ನಾನು ತಲೆಬಾಗಿ ಬರುತ್ತೇನೆ ಅಂತ ನಾವು ಕೇಳಿಕೊಂಡಾಗ ಆ ಬಾಬಾ ನಮಗೆ ಒಂದು ದಾರಿ ತೋರಿಸ್ತಾನೆ ಸ್ನೇಹಿತರೆ. ನೀವು ಕೂಡ ಈ ಕೆಲಸ ಮಾಡಿ, ಎಲ್ಲ ಕಷ್ಟಗಳು ತುಂಬ ಈಸಿಯಾಗಿ ನಮಗೆ ತೊಲಗೋಗುತ್ತೆ ಅಂತ ಹೇಳ್ತೀನಿ. ಇಷ್ಟು ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.